ವೀಕ್ಷಕರೇ ಬಿಗ್ ಬಾಸ್ ಸೀಸನ್ ನ ಸ್ಪರ್ಧೆಯಾಗಿರುವಂತಹ ಜಗಜೀತ್ ಅವರ ಮೇಲೆ ನಿನ್ನೆ ರಾತ್ರಿ ಮಾರಣಾಂತಿತ ಅಲ್ಲಿಯಾಗಿದೆ ಆಗಿದೆ ಸುಮಾರು ನಾಲ್ಕು ನಲವತ್ತರಿಂದ ಐವತ್ತು ರೌಡಿಗಳು ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅವರಿಗೆ ರಕ್ತ ಸ್ರಾವ ಕೂಡ ಆಗಿದೆ ಅವರು ಅದೇ ಸಮಯದಲ್ಲಿ ಲೈವ್ ಬಂದು ಫೇಸ್ಬುಕ್ನಲ್ಲಿ ಮಾತನಾಡಿದ್ದಾರೆ ಮತ್ತೆ ಇವತ್ತು ನಮ್ಮಲ್ಲಿ ಮಾರಣಾಂತಿಕ ಅಲ್ಲಿ ಆಗಿದೆ ಅದೇ ಜಾಗದಲ್ಲಿ ಅದೇ ಜಾಗದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಪುಂಡರು ಬಂದು ಅಟ್ಯಾಕ್ ಮಾಡಿದ್ದಾರೆ ಸುಮಾರು ಐನೂರಕ್ಕೂ ಹೆಚ್ಚು ಪುಂಡರು ಆರ್ಮ್ಸ್ ವಿಕೆಟ್ಸ್ ತಗೊಂಡ್ಬಂದು ಇವತ್ತು ನಮ್ಮನ್ನ ಅಟ್ಯಾಕ್ ಮಾಡಿದ್ದಾರೆ ಎಲ್ಲಿದ್ದಾರೆ ಈ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಇಲ್ಲಿದೆ ಲಾಂಡ್ ಇಲ್ಲಿ ಇದೆ ಹ್ಮ್ ಇಲ್ಲಿದೆ ಹ್ಮ್ ಸಮಾಜದಲ್ಲಿ ಧ್ವನಿ ಮಾಡುವಂತ ವ್ಯಕ್ತಿಯನ್ನ ಈಗ ನೋಡ್ಲೇಬೇಕು ಕಾರಣ ಹೇಗೆ ಅಂತಂದ್ರೆ ಒಬ್ಬ ಧ್ವನಿ ನಾವು ಯಾರು ಹೆದರಲ್ಲ ಬೆದರಲ್ಲ ಬಟ್ ಒನ್ ಥಿಂಗ್ ಇಸ್ ವೆರಿ ಕಾಮನ್ ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಅಲ್ಲೇ ಆಯಿತು ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದ್ರಲ್ಲಿ ಪ್ರಸಕ್ತ ಮಾಡುದು ಅಂತ ಓಕೆ ಐ ಅಂಡ್ ಮೈ ಎಂಟೈರ್ ಫ್ಯಾಮಿಲಿ ಬಿನ್ ಏ ಇಲ್ಲ ಬಿಡ ಮೈ ಎಂಟೈರ್ ಫ್ಯಾಮಿಲಿ ಬಿನ್ ಅಟ್ಯಾಕ್ ಇದೇನ್ರಿ ಇದ ಕರ್ನಾಟಕ ಸಿ ಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ಇದೆಯಾ ನೋಡ್ರಿ ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ ಇನ್ನೂರು ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ ಕರ್ನಾಟಕ ಅಂತ ಹೇಳ್ತಾರು ಟೆರರಿಸ್ಟ್ ರಾಜ್ಯ ಆಗಿದೆ ಎಲ್ಲಿದೆ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ನಮ್ಮ ಗನ್ ಮನ್ ದೊಣ್ಣೆ ಮಚ್ಚು ಹೊಡೆದ್ರು ದೇ ಹಿಟ್ ಅಸ್ ಇನ್ ಸ್ಯಾಚೇಟ್ ದೊಣ್ಣೆ ಮಚ್ಚು ಆ ರಿಂಗ್ಗಳಲ್ಲಿ ನಮ್ಗೆ ನೋಡಿ ಮೈ ಗಾಡ್ ಐ ಡೋಂಟ್ ಮೈಂಡ್ ನಮ್ಗೆ ಸತ್ರು ಪರವಾಗಿಲ್ಲ ಬಟ್ ಇದನ್ನ ವಿರೋಧಿಸ್ತೇವೆ ವಿ ವಿಲ್ ಅಪೋಸ್ ದಿಸ್ ವಿಲ್ ಅಪೋಸ್ ದಿಸ್ ಇಲ್ಲ ಬಿಡ್ಲಿ ಬಿಡಿ ಬಿಡಿ ಗೊತ್ತಾಗ್ಲಿ ಕರ್ನಾಟಕ ಗೊತ್ತಾಗ್ಲಿ ಇಡೀ ಕರ್ನಾಟಕ ಬೇಡ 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 ಕರ್ನಾಟಕ ನೋಡ್ಲಿ ಒಬ್ಬ ಧ್ವನಿ ಮಾಡಿ ನನ್ಗೆ ಪ್ರಾಣವರು ಐ ಡೋಂಟ್ ಮೈಂಡ್ ನಾವ್ ಯಾವತ್ತು ಪ್ರಾಣ ಭಿಕ್ಷೆ ವಿ ವಿ ಆಲ್ ಆಲ್ ಆರ್ ಆರ್ ಯಾರೋ ಕೊಟ್ಟರು ಜೀವ ಪ್ರಾಣ ಹೋದ್ರೆ ಹೋಯ್ತು ನಮಗೇನು ಸಮಸ್ಯೆ ಇಲ್ಲ ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂತ ನಾಚಿಕೆ ಗೇಡಿನ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕ್ತಾ ಇದೀವಲ್ಲ ನಮ್ಮ ಮಕ್ಕಳು ಬದುಕಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಹಾಸ್ಯ ಹ್ಮ್ ಇಂತ ದರಿದ್ರ ವ್ಯವಸ್ಥೆ ನಾವು ಬದುಕಬೇಕಲ್ವಾ ಆಯ್ತು ಡಸಂಟ್ ಮ್ಯಾಟರ್ ನಾವೆಲ್ಲ ಏನು ನಾವೆಲ್ಲ ಯಾರು ಪ್ರಾಣ ಭಿಕ್ಷೆ ಯಾರಿಗೂ ಬಿಡಲ್ಲ ಇವನ್ ಸರ್ಕಾರಕ್ಕೂ ಬಿಡಲ್ಲ ಬಟ್ ದ ಒನ್ಲಿ ಥಿಂಗ್ ವಾಟ್ ಐ ಆಸ್ಕ್ ಈ ತರ ವ್ಯವಸ್ಥೆ ನಾವು ಬದುಕಾ ಇದೀರಲ್ಲ

ನಿಮ್ ಸ್ವಲ್ಪ ಸೀಟ್ ಮುಂದೆ ಹಾಕ್ಲಿ ಆಗ್ತಾ ಇಲ್ಲ ಒಬ್ಬ ಕರ್ನಾಟಕದ ಒಬ್ಬ ಧ್ವನಿಯನ್ನ ಪುಡಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ ಏನ್ ಹೇಳ್ಬೇಕು ಅಂದ್ರೆ ಅವರಿಗಿಂತ ಪುಡಿ ರೌಡಿಗಳೇ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೇಕು ದೇವ್ ದೇವ್ ಒನ್ ದ ವಾರ್ ಅಗೇನ್ಸ್ಟ್ ಸಂವಿಧಾನ ಮತ್ತೆ ಇದರಲ್ಲಿ ಹ್ಮ್ ತಿಳಿಬಿಡಿ ಸಿಡಿಂಗ್ ಇಂದ ಪೊಲೀಸ್ ಸ್ಟೇಷನ್ ಮಗನು ಇದ್ದಾನೆ ಪ್ರಶ್ನೆ ಅದಲ್ಲ ನಾವು ಯಾರನ್ನು ಭಿಕ್ಷೆನೂ ಭಿಕ್ಷೆ ಹೋಗಲ್ಲ ಡಝಂಟ್ ಮ್ಯಾಟರ್ ಸುಮಾರು ಐನೂರಕ್ಕೂ ಹೆಚ್ಚು ಜನ ಗಾಂಜಾ ಅಫೀಮು ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಇದೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಯಾ ನಾವ್ ಯಾರೂ ನ್ಯಾಯ ಕೇಳಲ್ಲ ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ ಇಟ್ಸ್ ನೋ ಪ್ರಾಬ್ಲಮ್ ಕರ್ನಾಟಕದ ಅವರು ನೋಡ್ಲೇಬೇಕಾದಂತ ವಿಚಾರ ಈಗ ನಮ್ಗೇನು ನಾವೇ ನಮ್ಮ ಅಪ್ಪ ಅಮ್ಮ ಅಂತ ಪ್ರಾಣ ಓಕೆ ಎಲ್ಲಿ ಬೇಕಾದ್ರೂ ಹೋದ್ರು ನಮ್ಗೇನು ಸಮಸ್ಯೆ ಇಲ್ಲ ವಿ ಡೋಂಟ್ ಮೈಂಡ್ ಕ್ಲೋಸಿಂಗ್ ದಿಸ್ ಬಟ್ ಓನ್ಲಿ ಥಿಂಗ್ ಎಸ್ ಇಂತ ಅನ್ಯಾಯ ಮಾಡೋರ್ಗೆ ನಾವುಗಳು ಹ್ಮ್ ಪ್ರಾಣ ನಾವು ಪ್ರಾಣ ಕೊಡಬೇಕಾ ಅವಶ್ಯಕತೆ ದಿಸ್ ನೋ ಲಾ ಅಂಡ್ ಆರ್ಡರ್ ನೋಡಿ ನೋಡಿ ನನ್ನ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ತೋರಿಸು ತರ್ಸು ತೋರ್ಸು ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ ನೋಡಿ ನೋಡ್ತೋರ್ಸು ಕೈ ತೋರ್ಸು ನನ್ನ ಮಗನ ಮೇಲೂ ಅಟ್ಯಾಕ್ ಆಗಿದೆ ನಮಗೇನು ಸಮಸ್ಯೆ ಇಲ್ಲ ನಾವು ಸತ್ರೂ ಬರುವಾಗಿಲ್ಲ ನಾವೇನು ನಾವೇನು ನಾವು ಏನು ಯಾರಿಗೇನು ಬೇಡ ಬಟ್ ಇಂಥ ವ್ಯವಸ್ಥೆನ ಮಟ್ಟ ಹಾಕ್ಬೇಕಾಗಿದೆ ವಿ ಶುಡ್ ವಿಶುಡ್ ವಿ ವಿ ವಿಲ್ ಸ್ಟ್ಯಾಂಡ್ ಅಗೈ ದಿಸ್ ವಿ ವಿಲ್ ಸ್ಟ್ಯಾಂಡ್ ಅಗೈ ದಿಸ್ ಆ ಏ ಇವತ್ತು ದೋಸ್ತ ಅವರು ನನ್ನ ಸ್ಟ್ಯಾಂಡ್ ಚೇಂಜ್ ಆಗಲ್ಲ ಐ ವಿಲ್ ಸ್ಟ್ಯಾಂಡ್ ಐ ವಿಲ್ ಸ್ಟ್ಯಾಂಡ್ ಅಂಡ್ ಐ ಮಸ್ಟ್ ಸ್ಟ್ಯಾಂಡ್ ಅಂಡ್ ಇಟ್ಸ್ ಆಮ್ ಐ ಸೂ ಸ್ಟ್ಯಾಂಡ್ ಐ ವಿಲ್ ಸ್ಟ್ಯಾಂಡ್ ನಾನೊಬ್ಬ ವಕೀಲನ್ನ ಮನ್ ನಾನೊಬ್ಬ ನಾನೊಬ್ಬ ನಾಗರಿಕನಾಗ ಐ ವಿಲ್ ಸ್ಟ್ಯಾಂಡ್ ಥ್ಯಾಂಕ್ ಯು